ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಾನ್ ಚೆನ್ನಾಗಿದ್ದೀನಿ. ಇವತ್ತಿನ ವಿಷಯ ತಮ್ಮನೇಲಿ ಆಲ್ರೆಡಿ ನೋಡಿರ್ತೀರಾ ನೀವು. ನಾನು ಈ ವಿಷಯನ ತುಂಬಾ ದಿವಸದಿಂದ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ವೇಟ್ ಮಾಡ್ತಾ ಇದ್ದೆ. ಯಾಕೆ ಅಂತಂದ್ರೆ ನಂಗೆ ತುಂಬಾ ಜನ ಕೇಳಿದ್ದೀರಾ, ಈ ರೀತಿ ಆಗೋವಾಗ ನಿಮ್ಗೆ ಎಲ್ಲೂ ನೀವು ಶಾಸ್ತ್ರ ಜಾತಕ ಎಲ್ಲೂ ಕೇಳಿ ಅಲ್ವಾ ಮುಂಚೆನೆ ನೀವು ಅಂತ ನಂಗೆ ತುಂಬಾ ಜನ ಹೇಳ್ತಾ ಇರ್ತಾರೆ. ಗೊತ್ತಾಗುತ್ತೆ ಅಲ್ವಾ ಈ ಶಾಸ್ತ್ರದಲ್ಲೆಲ್ಲ ಈ ತರ ಕಂಟಕ ಇದೆ ಅಂತ ಅಂದ್ಬಿಟ್ಟು ಎಲ್ಲ ಹೇಳ್ತಾರೆ ಅಲ್ವಾ, ನಿಮ್ಗೆ ಯಾಕೆ ಗೊತ್ತಾಗ್ಲಿಲ್ಲ ನಿಮ್ಗೆ ಅಂತ ಫ್ಯಾಮ್ಲಿಲಾಗಿರ್ಬೋದು, ಫ್ರೆಂಡ್ಸು, ಅಕ್ಕಪಕ್ಕ ಮನೆಯವರು, ನನ್ಗೆ ಇನ್ಸ್ಟಾಗ್ರಾಮಲ್ಲಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಆಗಿರ್ಬೋದು, ತುಂಬಾ ಜನ ಕ್ವಶನ್ಸ್ ಕೇಳ್ತಾನೆ ಇರ್ತಾರೆ ನಂಗೆ. ಅದಕ್ಕೋಸ್ಕರ ನಾನು ವಿಡಿಯೋ ಮಾಡ್ಬೇಕು ಅಂತ ಮಾಡ್ತಾ ಇದ್ದೀನಿ. ಆ ಮೊದ್ಲು ಮೊದಲನೇದಾಗಿ ನಾನು ಈ ಜಾತಕ ಶಾಸ್ತ್ರಗಳನ್ನ ತುಂಬಾ ಅಂದ್ರೆ ತುಂಬಾ ನಂಬ್ತೀನಿ ನಾನು. ಮತ್ತೆ ನಂಗೆ ಇದ್ರಲ್ಲಿ ಇಂಟ್ರೆಸ್ಟ್ ಕೂಡ ಇದೆ. ನನ್ಗೆ ತಿಳ್ಕೊಬೇಕು ಅನ್ನೋ ಅಂತ ಇಂಟ್ರೆಸ್ಟ್ ಇಂದ ನಾನು ತುಂಬಾ ನಂಬ್ತಿದ್ದೆ ನಾನು. ತುಂಬಾ ಅಂತಂದ್ರೆ ಒಂದು ರೇಂಜಿಗೆ ನಾನ್ ನಂಬ್ತಿದ್ದೆ ನಾನು. ಅವ್ರು ಹೇಳೋ ದೇವಸ್ಥಾನಗಳು ಹೋಗೋದು, ಹೇಳೋ ಪೂಜೆ ವ್ರತಗಳು ಆ ತರ ಎಲ್ಲಾ ಮಾಡ್ಕೊಂಡೆ ಬಂದಿದ್ದೀನಿ ನಾನು. ಆಮೇಲೆ ನಾನ್ ದೇವ್ರನ್ನ ನಂಬಲ್ಲ ನಂಬಲ್ಲ ಅಂತ ಹೇಳ್ತಾ ಇರ್ತೀನಲ್ಲ, ದೇವ್ರನ್ನ ನಂಬಿ ನಂಬಿ ಎಲ್ಲಾ ಪೂಜೆ ವ್ರತಗಳು ಮಾಡಿ ದೇವಸ್ಥಾನಗಳೆಲ್ಲ ಸುತ್ತಿ ಆ ನಂಬಿ ಮೋಸ ಹೋಗಿ ನಾನು ದೇವ್ರನ್ನ ನಂಬಲ್ಲ ಅಂತ ಹೇಳ್ತಿರೋದು ನಾನು. ಯಾವ ದೇವ್ರು ಕೈ ಹಿಡಿಲಿಲ್ಲ ಅಂತ ಅನ್ಕೊಂಡು ಬೇಜಾರಾಗಿರೋದು ನಾನು. ಇರ್ಲಿ, ನಾನು ಇವಾಗ ಜಾತಕದ ವಿಷಯಕ್ಕೆ ಬರೋದಾದ್ರೆ, ನಾನ್ ಹೆಂಗೆ ನಂಬ್ತಿದ್ದೆ ಜಾತಕನ ಅಂತಂದ್ರೆ, ಆ ಕೆಲವೊಬ್ರು ಹೆಂಗೆ ಅಂತಂದ್ರೆ, ಇವಾಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ. ಆ ನಾನು ಒಂದ್ ರೋಡಲ್ಲಿ ಹೋಗ್ತಾ ಇರ್ತೀನಿ, ಎ ಮತ್ತೆ ಬಿ ಇರುತ್ತೆ. ಯಾವ ರೋಡಲ್ಲಿ ಹೋದ್ರೆ ನನಗೆ ಸಕ್ಸಸ್ ಆಗುತ್ತೆ ಅನ್ನೋದು ನನಗೆ ಗೊತ್ತಿರಲ್ಲ. ಆದ್ರೆ ನನ್ ಮೈಂಡಲ್ಲಿ ಏನಿರುತ್ತೆ, ಯಾರ ಹತ್ರನಾದ್ರು ತಿಳ್ಕೊಳ್ಳೋಣ ಅಂತ ಅನ್ನೋವಾಗ ನಾವು ಶಾಸ್ತ್ರ ಕೇಳಕ್ ಹೋಗ್ತೀವಿ. ಆಟೋಮೆಟಿಕ್ ಮೈಂಡಿಗೆ ಬರೋದೇ ಅದೇ ಅಲ್ವಾ? ನಾವೇನಾದ್ರು ಒಂದ್ ಒಳ್ಳೆ ಕೆಲ್ಸ ಸ್ಟಾರ್ಟ್ ಮಾಡ್ಬೇಕಾರೆ ಯಾವ ದಿವಸ ಯಾವ ಗಳಿಗೆ ಅಂತ ಕೇಳಕ್ ಹೋಗ್ತೀವಲ್ವಾ? ಹಂಗಾಗಿ ನಾನೇನ್ ಮಾಡ್ತಿದ್ದೆ, ನಾನೇ ಅಂತಲ್ಲ ಎಲ್ರು ಏನ್ ಏನ್ ಮಾಡೋರು, ಎ ಸರಿ ಇದ್ಯಾ ಬಿ ಸರಿ ಇದ್ಯಾ ಅನ್ನೋವಾಗ ಎ ದಾರಿಲಿ ಹೋಗಮ್ಮ ಅಂತ ಹೇಳೋರು. ಆಯ್ತು, ಅದ್ ಒಂದು ಇಂಟಿಮೇಶನ್, ಎ ದಾರಿಲಿ ಹೋದ್ರೆ ಒಳ್ಳೇದಾಗ್ಬೋದು ಅನ್ನೋ ಒಂದ್ ರೀತಿಲಿ ಲೆಕ್ಕಾಚಾರದಲ್ಲಿ ನಾವು ಶಾಸ್ತ್ರನ ನಂಬ್ಕೊಂಡು ಬರ್ತೀವಿ. ಆ ಕೆಲವ್ರು ಏನ್ ಮಾಡ್ತಾರೆ, ಇವ್ರು ಹೇಳಿದ್ದೇನು ಎಲ್ ಹೋಗಲ್ಲ ಬಿಲ್ ಹೋಗೋಣ ಅಂತ ಹೋಗ್ತಾರೆ. ಅವಾಗ ಅದೊಂಥರ ಎಡವಟ್ಟು, ಅದು ಒಂದು ಮೈಂಡ್ ಇರುತ್ತೆ ಕೆಲವ್ರಿಗೆ, ಈ ತರ ಮೈಂಡು ಇರುತ್ತೆ. ಸೊ ನಾನೇನ್ ಮಾಡ್ತಿದ್ದೆ, ಅದ ಇದ ಅನ್ನೋ ಒಂದು ಆಪ್ಷನ್ ಅಲ್ಲಿ ಚೂಸ್ ಮಾಡ್ಕೊಳ್ಳೋವಾಗ ಇರು ಒಂದ್ ಮಾತ್ ಕೇಳ್ಬಿಡೋಣ ಅನ್ನೋ ರೀತಿಲಿ ನಂಬ್ಕೊಂಡ್ ಇರ್ತಿದ್ದೆ ನಾನು. ಆಮೇಲೆ ಪೂಜೆ ಪುನಸ್ಕಾರಗಳು ಅಷ್ಟೇ, ವ್ರತಗಳು ಅಷ್ಟೇ ತುಂಬಾ ಮಾಡ್ತಿದ್ದೆ ನಾನು. ಅದಾದ್ಮೇಲೆ ಏನಾಯ್ತು, ಮದ್ವೆ ಮದ್ವೆ ವಿಷಯ ಅಂತ ಬಂದಾಗ ಮನೇಲಿ ಮಾಮೂಲಿ ದೊಡ್ಡವರೆಲ್ಲ ಕೇಳೇ ಇರ್ತಾರೆ. ಆ ಸಾಲವಳಿನೇ ಆಗಿರ್ಬೋದು, ಹೆಂಗಿರ್ತಾರೆ ಏನು ಅಂತೆಲ್ಲ ಕೇಳೇ ಇರ್ತಾರೆ. ಅದೆಲ್ಲ ಕೇಳ್ದಾಗ ಎಲ್ಲ ಚೆನ್ನಾಗೇ ಬಂತು ಅಂತ ಹೇಳಿದ್ರು. ನಾನೇನ್ ಮಾಡ್ದೆ, ನನ್ನ ಪರ್ಸನಲ್ ಆಗಿ ನಾನೊಬ್ರು ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹತ್ರ ನಾನು ಯಾವಾಗ್ಲೂ ಪೂಜೆ ಪುನಸ್ಕಾರಗಳು ಏನಾರು ಇದ್ರೆ ನಾವೆಲ್ಲ ನನ್ನ ಫ್ರೆಂಡ್ಸ್ಗಳನ್ನ ಅಲ್ಲಿ ಕಳ್ಸೋದು. ಅವ್ರು ನನ್ನ ಫ್ರೆಂಡ್ಸ್ನ ನಾನು ಯಾರ್ಯಾರನ್ನ ಕಳ್ಸಿದೀನಿ, ನನ್ನ ಕಸಿನ್ಸ್ನ ಯಾರ್ಯಾರನ್ನ ಕಳ್ಸಿದೀನಿ, ಅವ್ರು ಹೇಳಿದಷ್ಟು ಆಗಿದೆ ಅವ್ರಿಗೆ, ಆಯ್ತಾ. ಸೊ ಹಂಗಾಗಿ ನನ್ ನನಗೂ ಆಲ್ಮೋಸ್ಟ್ ಏಯ್ಟಿ ನೈಂಟಿ ಪರ್ಸೆಂಟ್ ಅವ್ರು ಹೇಳಿರೋದಷ್ಟು ಆಗಿದೆ. ಆದ್ರೆ ಏನಾಯ್ತು ಅನ್ನೋದನ್ನ ನಾನು ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡ್ದಿರೋ ನೋಡಿ. ನಾನು ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹತ್ರ ಹೋದೆ ಮದ್ವೆಗೂ ಮುಂಚೆ. ಆ ನಮ್ ಗಂಡಂದು ಜಾತಕ ತೋರಿಸ್ದೆ ನಾನು, ಎಲ್ಲ ಚೆನ್ನಾಗಿದೆ ಅಮ್ಮ, ಮೇಡ್ ಫಾರ್ ಈಚ್ ಅದರ್, ಏನು ಸಮಸ್ಯೆ ಬರಲ್ಲ, ಸಣ್ಣ ಪುಟ್ಟ ಇರ್ತವೆ, ಸಣ್ಣ ಪುಟ್ಟ ಅಲ್ವಾ, ಯಾರ ಮನೇಲಿ ಇರಲ್ಲ ಹೇಳಿ ಅಂದ್ಬಿಟ್ಟು ಓಕೆ ಖುಷಿ ಖುಷಿಯಿಂದ ಎಲ್ಲ ಮದ್ವೆ ಎಲ್ಲ ಆಯ್ತು, ಎಲ್ಲ ಚೆನ್ನಾಗಿದ್ವಿ ನಾವು. ಅದಾದ್ಮೇಲೆ ಏನಾಯ್ತು, ಆ ಮದ್ವೆ ಆದ್ಮೇಲೆ ಒಂದು ಸ್ವಲ್ಪ ತಿಂಗಳುಗಳು ಬಿಟ್ಕೊಂಡು ಹೋಗಿ ಕೇಳ್ದೆ, ಹ್ಮ್ ಹೆಂಗೆ ಏನು ಅಂತ ಅಂದ್ಬಿಟ್ಟು. ಅವರು ಹೇಳಿದ್ರು, ನಿಮ್ಮ ಯಜಮಾನ್ರಿಗೆ ಸ್ವಲ್ಪ ಕೋಪ ಜಾಸ್ತಿ, ಆಮೇಲೆ ನಿಮ್ ಯಜಮಾನ್ರಿಗೆ ದೃಷ್ಟಿ ಆಗುತ್ತೆ ಬೇಗ ಅಂತ ಅಂದ್ಬಿಟ್ಟು. ಅದು ನಿಜ ಆಕ್ಚುಲಿ. ನನ್ ಗಂಡಂಗೆ ದೃಷ್ಟಿ ಆದ್ರೆ ಹದಿನೈದು ದಿವ್ಸಕ್ಕೆ ಒಂದ್ಸಲಿ ಬಂದು ಅವರು ನಮ್ಮ ಅತ್ತೆ ಹತ್ರ ದೃಷ್ಟಿ ತೆಗಿಸ್ಕೋಬೇಕು, ಇಲ್ಲ ಅಂದ್ರೆ ಅವ್ರನ್ನ ಆ ಹಿಡಿದ್ ನಿಲ್ಸಕ್ ಆಗ್ತಾರಲ್ಲ, ಆ ರೇಂಜಿಗೆ ದೃಷ್ಟಿ ಆಗೋದು. ಆಮೇಲೆ ನಾನ್ ಎಲ್ಲೇ ಹೋದ್ರುನು ಹೇಳ್ತಾ ಇದ್ದಿದ್ ಒಂದೇ ಮಾತು, ನಿಮ್ ಗಂಡ ಹೆಂಡತಿ ಇಬ್ರು ಜೊತೆಗೆ ಎಲ್ಲಾರು ಹೋದ್ರೆ ನಿಮ್ಗೆ ಕಣ್ಣ್ ಹಾಕೋರ್ ಜಾಸ್ತಿ, ಕಣ್ ದೃಷ್ಟಿ ಜಾಸ್ತಿ ನಿಮ್ಗೆ. ಹಂಗನ್ಬಿಟ್ಟು ನಾನ್ ಏನಪ್ಪಾ ಗಂಡ ಹೆಂಡತಿ ಜೊತೆಗೆ ಇರ್ಬಾರ್ದ, ಜೊತೆಗೆ ಓಡಾಡ್ಲೇಬಾರ್ದ ಅನ್ನೋ ತರ ನಾನು ನನ್ನ ಯಜಮಾನ್ರು ಮಾತಾಡ್ಕೊಂತ ಇದ್ವಿ. ನೋಡ್ರಿ ಈ ರೀತಿ ಹೇಳ್ತಾರೆ ಅಂತ ಅಂದ್ಬಿಟ್ಟು. ಸರಿ ಆಯ್ತು, ಅದು ನಿಜಾನೇ ಆಕ್ಚುಲಿ. ಅದು ನಾವೆಲ್ಲಾದ್ರೂ ಫಂಕ್ಷನ್ಗೆ ಹೋಗೋದು, ಎಲ್ಲಾರು ಆಚೆ ಈಚೆ ಹೋಗ್ ಬಂದ್ರೆ ಮನೇಲಿ ಕಿರಿಕಿರಿ, ಜನದ್ದು ದೃಷ್ಟಿ ಬಿದ್ಬಿಟ್ಟಿರುತ್ತಲ್ಲ ನಮ್ ಮೇಲೆ, ಅದು ಕಿರಿಕಿರಿ ಆಗೋದು ನಮ್ಗೆ ಯಾವಾಗ್ಲೂನು. ಆಯ್ತು, ಹಿಂಗೆ ಹೆಂಗೋ ನಡೀತಾ ಇತ್ತು ಜೀವನ, ನಡೀತಾನೆ ಇತ್ತು. ನಾನು ಆ ಶಾಸ್ತ್ರ ಅಂತೆ, ಆ ಆಮೇಲೆ ನಾನ್ ಏನ್ ಮಾಡ್ತಿದ್ದೆ, ಒಬ್ರ ಹತ್ರ ಕೇಳ್ತಾ ಇರ್ಲಿಲ್ಲ, ನಾನು ಮೂರ್ ಜನದ ಹತ್ರ ಕೇಳ್ತಿದ್ದೆ. ಇಬ್ರು ಕರೆಕ್ಟಾಗಿ ಹೇಳಿದ್ರೆ ಇಬ್ರು ಹೇಳೋದನ್ನ ಫಾಲೋ ಮಾಡ್ತಿದ್ದೆ. ಕರೆಕ್ಟಾಗಿ ಇಬ್ರು ಕರೆಕ್ಟಾಗಿ ಹೇಳಿದ್ರೆ ಆ ಇಬ್ರು ಹೇಳೋದನ್ನ ಫಾಲೋ ಮಾಡ್ತಿದ್ದೆ. ಒಂದೇ ತರ ಹೇಳ್ಬೇಕಾಗಿತ್ತು ಅವ್ರು. ನಾನು ಈ ತರ ಹುಚ್ಚಿ, ನಾನು ಈ ಜಾತಕ ನಂಬೋದ್ರಲ್ಲ ಹಂಗಿದ್ದಿದ್ದು ನಾನು. ಯಾರೊಬ್ರುನು ನನ್ಗೇನು ಹೇಳಲಿಲ್ಲ, ಕಂಟಕ ಇತ್ತು ಅಂತ ಏನು ಹೇಳಲಿಲ್ಲ ನನ್ಗೆ. ಅದನ್ನು ಹೇಳ್ತೀನಿ ಯಾಕೆ ಹೇಗೆ ಅಂತ. ಸರಿ, ಹಿಂಗಿರೋವಾಗ ಏನಾಯ್ತು, ನಾನು two thousand twenty two November October ಟೈಮಲ್ಲೇನೋ ನಮ್ಮ ಯಜಮಾನ್ರನ್ನ ಡೈರೆಕ್ಟಾಗಿ ಕರ್ಕೊಂಡೋಗಿ ಕೇಳಿಸ್ಬಿಡೋಣ ಅವ್ರ ಹತ್ರನೇ ಅಂದ್ಬಿಟ್ಟು, ನನ್ ಗಂಡ ಅಷ್ಟಾಗಿ ಜಾತಕ ಅದೆಲ್ಲ ನಂಬಲ್ಲ, ಆ ಕರ್ಕೊಂಡು ಅಲ್ಲಿ ಹೋಗೋಣ ಅಂತಿದ್ರು ಅವ್ರು ಬರ್ತಾ ಇರ್ಲಿಲ್ಲ. ಅದಕ್ಕೆ ನಾನೇನ್ ಮಾಡ್ದೆ, ಇಲ್ಲೇ ಎಲ್ಲ ಹೋಗ್ಬಿಟ್ ಬರೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡ್ ಹೋದೆ. ಆ ಸ್ಪಾಟಿಗೆ ಹೋಗ್ಬಿಟ್ಟು ಹೇಳ್ದೆ, ಇಲ್ಲಿ ಈ ತರ ಜಾತಕ ಕೇಳಕ್ಕೆ ಅಂತ ಕರ್ಕೊಂಡ್ ಬಂದಿದೀನಿ ಅಂತ ಅಂದ್ಬಿಟ್ಟು. ಹೌದಾ ಅಂದ್ಬಿಟ್ಟು ಏನು ಮಾತಾಡ್ಲಿಲ್ಲ. ಸರಿ ಹೋದ್ವಿ. ಅದು ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹತ್ರ ಹೋಗಿರ್ಲಿಲ್ಲ ನಾನು, ಬೇರೆ ಮನೇಲೆ ದೇವ್ರಿದೆ, ಅವ್ರ ಮನೇಲೆ ದೇವ್ರು ಇಟ್ಕೊಂಡಿದ್ದಾರೆ, ಅಲ್ಲಿ ಕೌಡೆ ಹಾಕ್ಬಿಟ್ಟು ಹೇಳ್ತಾರೆ, ಅಲ್ಲಿ ಕರ್ಕೊಂಡು ಹೋದೆ ನಾನು. ಇಬ್ರು ದಂಪತಿ ಸಮೇತ ಹೋಗಿದೀವಿ. ಇಬ್ರದ್ದು ಜಾತಕನೂ ನೋಡಿದ್ರು, ನೋಡ್ಬಿಟ್ಟು ತುಂಬಾ ಚೆನ್ನಾಗಿದೆ, ಏನು ಸಮಸ್ಯೆ ಇಲ್ಲ ಅಂದ್ರು. ಆಯ್ತು, ಇಬ್ರಿಗೂ ಖುಷಿ ಆಯ್ತು. ಏನಾದ್ರು ಪೂಜೆ ಗೀಜೆ ಮಾಡ್ಬೇಕಾ ಹೇಳಿ ಅನ್ನಕ್ಕೆ, ಏನು ಬೇಡ, ಮಾಮೂಲಿ ಕುಕ್ಕೆ ಸುಬ್ರಹ್ಮಣ್ಯ ಅಲ್ಲಿ ಇಲ್ಲಿ ಹೋಗ್ಬಿಟ್ಟು ಬನ್ನಿ, ಎಲ್ಲ ಚೆನ್ನಾಗಿದೆ ಎಲ್ಲ ಚೆನ್ನಾಗಿದೆ ಅಂತ ಅಂದ್ರು. ಈ ಇಯರ್ ತಪ್ಪಿದ್ರೆ ಮುಂದಿನ ಇಯರು ನಿಮ್ಗೆ ತುಂಬಾ ಚೆನ್ನಾಗಿದೆ ಅಂತ ಅಂದ್ರು. ಇವತ್ತು ನೆನ್ಸ್ಕೊಂಡ್ರೆ ನಂಗೆ ಅದ್ ಬೇಜಾರಾಗುತ್ತೆ.
ನಮ್ಮ ಯಜಮಾನ್ರು ಎಲ್ಲ ಕೇಳೆಲ್ಲ ಆದ್ಮೇಲೆ ಕಾಲ್ ಆಚೆ ಇಟ್ರು, ಹೊಸ್ಲಿನ್ ಕಾಲ್ ಆಚೆ ಇಟ್ಟಾದ್ಮೇಲೆ ತಿರ್ಗಾ ವಾಪಸ್ ಹೋಗಿ ಆ ಪೂಜಾರಿನ ಕೇಳಿದ್ರು, ನಾನು ನನ್ ಹೆಂಡತಿ ಮಕ್ಕಳು ನಮ್ಮ ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿರ್ತೀವ ಅಂತ ಕೇಳಿದ್ರು. ಹ್ಞೂ ಕಣಪ್ಪ, ಯಾಕಪ್ಪ ಹಿಂಗ್ ಕೇಳ್ತಿದ್ಯಾ ಅಂತಂದ್ರು. ಇಲ್ಲ ಕೇಳ್ಬೇಕು ಅನ್ಸ್ತು ಗುರುಗಳೇ, ಅದಕ್ಕೆ ಕೇಳ್ದೆ ಅಂತಂದ್ರು. ನಾನು ಕೇಳ್ದೆ, ಇದ್ಯಾಕ್ರಿ ಈ ತರ ಕೇಳ್ಬಿಟ್ರಿ ನೀವು ಅಂತ. ಏನು ಇಲ್ಲ ಬಾ ಸುಮ್ನೆ ಕೇಳ್ದೆ ಅಂತಂದ್ರು. ಸರಿ ಆಯ್ತು. ಅದಾದ್ಮೇಲೆ ಏನಾಯ್ತು, ಅವರೂನು ಹೇಳಿಲ್ವಾ ಮಕ ನೋಡಿ ನಿಮ್ ಗಂಡನ್ ಕಂಟಕ ಇದೆ ಪರಿಹಾರ ಮಾಡಿಸ್ಕೊಳ್ಳಿ ಅಂತ ಏನೂ ಹೇಳಿಲ್ಲ. ಯಾಕೆ ನಾನು ಏನಕ್ಕೆ ಅಲ್ಲಿ ಹೋದೆ ಅಂತಂದ್ರೆ, ನನಗ್ ಮದ್ವೆ ಮುಂಚೆ ಅವ್ರು ಹೇಳಿದ್ದು ನಿಜ ಆಗಿತ್ತು, ನನ್ನ ಫ್ರೆಂಡ್ಗಳಿಗೆ ನನ್ಗೆ ಹೇಳಿದ್ದೆಲ್ಲ ನಿಜ ಆಗಿತ್ತು. ಸೊ ಹಂಗಾಗಿ ನಾನು ಅಲ್ವಂದ್ಸಲಿ ಕನ್ಸಲ್ಟ್ ಮಾಡೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗಿದ್ದೆ ನಾನು. ಅದಾದ್ಮೇಲೆ ಏನಾಯ್ತು, ಅಲ್ಲಿಗೆ ಹೋಗಿ ಪೂಜಾರಿ ಹತ್ರ ಹೋಗಿ ಬಂದಾದ್ಮೇಲೆ ಅವ್ರು ಅವ್ರೇನು ಹೇಳಲಿಲ್ವಲ್ಲ, ಆ ಸರಿ ಆಯ್ತು. ನಾನು ಮಾಮೂಲಿ ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹತ್ರ ಹೋಗ್ತೀನಲ್ಲ, ಅವ್ರು ಹೇಳಿದೆಲ್ಲ ಆಲ್ಮೋಸ್ಟ್ ಎಲ್ಲ ನಿಜ ಆಗ್ತಾನೆ ಬರ್ತಿತ್ತು. ಸೊ ಅಲ್ವಂದ್ಸಲಿ ಕೇಳಿ ನೋಡೋಣ, ಮನೇಲಿ ಕಿರಿಕಿರಿ ಅಲ್ವಾ ಅಂದ್ಬಿಟ್ಟು ಕೇಳಿ ನೋಡೋಣ ಅಂತ ಅಂದ್ಬಿಟ್ಟು ಏನ್ ಮಾಡ್ದೆ, ನಮ್ಮ ಯಜಮಾನ್ರನ್ನ ಕರ್ಕೊಂಡು ಹೋಗ್ಲಿಲ್ಲ ಅಲ್ಲಿ, ನಾನೇ ಹೋದೆ ಅಲ್ಲಿ. ಆ ಏನಾದ್ರು ಪೂಜೆ ಗೀಜೆ ಮಾಡ್ಬೇಕಾ ಅಂತೆಲ್ಲ ಕೇಳಿದಾಗ ಒಂದಷ್ಟು ಪೂಜೆಗಳು ಸಜೆಸ್ಟ್ ಮಾಡ್ರು. ಶನಿವಾರ ಮಾಡೋದು, ಮಂಗಳವಾರ ಮಾಡೋದು, ಈ ರೀತಿ ನಾನು ಮಾಡ್ತಾನೆ ಇರ್ತೆ ನಾನು ಯಾವಾಗ್ಲೂ ಪೂಜೆ. ಆಮೇಲೆ ದುರ್ಗಾ ಪರಮೇಶ್ವರಿಗೆ ಹೋಗ್ ಬನ್ನಿ, ಗಂಡ ಹೆಂಡತಿ ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿ, ಅದ್ ಬಿಟ್ರೆ ಏನು ಸಮಸ್ಯೆ ಇಲ್ಲ ನಿಮ್ ಲೈಫಲ್ಲಿ, ಆರಾಮಾಗಿದ್ದೀರಾ ಆರಾಮಾಗಿರಿ ಅಂತೆಲ್ಲ ಅಂದ್ರು. ಅವಾಗೂ ಅಯ್ಯಪ್ಪ ಬಾಯ್ ಬಿಟ್ಟು ಹೇಳಿಲ್ವಾ, ಏನಿದೆ ಏನಾದ್ರು ಗಂಡಾಂತರ ಇದೆ, ಏನಾದ್ರು ಕಂಟಕ ಇದೆ ಅಂತ ಅವಾಗ್ಲೂ ಹೇಳಿಲ್ಲ ಅಯ್ಯಪ್ಪ. ಆ ಈ ಅರ್ಧಂಬರ್ಧ ತಿಳ್ಕೊಂಡಿರ್ತಾರ ನೋಡಿ, ಅವ್ರ ಹತ್ರ ಅಂತೂ ಹೋಗ್ಲೇಬಾರ್ದು ಯಾವತ್ತೂನು. ಅವ್ರ ಭವಿಷ್ಯಗಳು ಅವ್ರಿಗೆ ಗೊತ್ತಿರಲ್ಲ, ನಮ್ಗಿನ್ ಯಾವ ರೀತಿ ಗೈಡ್ ಮಾಡ್ತಾರೋ ಅವ್ರು. ಆದ್ರೆ ಆ ನನ್ ಮಗಳು ಹುಟ್ಟವಾಗ ಏನಾಯ್ತು, ನಾನು ಹೆಣ್ಮಗು ಆಗುತ್ತಾ ಗಂಡ್ ಮಗು ಆಗುತ್ತಾ ಅಂತ ನಾನು ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹತ್ರ ಕೇಳಿದಾಗ ಅವ್ರು ಏನಂದ್ರು, ಇಲ್ಲಮ್ಮ ನೈಂಟಿ ನೈನ್ ಪರ್ಸೆಂಟು ಗಂಡ್ ಮಗುನೇ ಆಗುತ್ತೆ ಅಂತಂದ್ರು, ಒನ್ ಪರ್ಸೆಂಟು ಹೆಣ್ಮಗು ಅಂತಂದ್ರು. ಅದು ಸುಳ್ಳಾಯ್ತು. ನಾನು ಹೇಳಿದ್ನಲ್ಲ ಹಂಡ್ರೆಡ್ ಅಲ್ಲಿ ನೈಂಟಿ ಪರ್ಸೆಂಟ್ ಆಯ್ತು ಅಂತ ಅಂದ್ಬಿಟ್ಟು, ಇರ್ಲಿ ಬಿಡು, ನೈಂಟಿ ಪರ್ಸೆಂಟ್ ಆಗಿದೆಯಲ್ಲ, ಟೆನ್ ಪರ್ಸೆಂಟ್ ಅಷ್ಟೇ ತಾನೇ ಸುಳ್ಳು ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಇದ್ದೆ. ಎಲ್ಲನೂ ಜಾತಕದ ಮೇಲೇನೆ ಡಿಪೆಂಡ್ ಆಗೋದ್ ಬೇಡ ಅಂತ ಅಂದ್ಬಿಟ್ಟು ಮಾಮೂಲಿ ಎಲ್ಲ ದೇವ್ರು ದಿಂಡ್ರು ಅವೆಲ್ಲ ಮಾಡ್ತಾನೆ ಇದ್ದೆ ನಾನೂನು. ಏನಾಯ್ತು, ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಅವರು ಏನು ಸಮಸ್ಯೆ ಇಲ್ಲ ಅಂತೆಲ್ಲ ಹೇಳಿದ್ರಲ್ಲ, ಸರಿ ಸಮಾಧಾನ ಆಯ್ತು. ದುರ್ಗಾ ಪರಮೇಶ್ವರಿ ದೀಪ ಎಲ್ಲ ಹಚ್ಚಿ ಎಲ್ಲ ಆಯ್ತು. ಟೂ ತೌಸಂಡ್ ಟ್ವೆಂಟಿ ತ್ರೀ ಇದು ಟ್ವೆಂಟಿ ತ್ರೀಯಲ್ಲಿ ಮಾರ್ಚ್ ಟೈಮಲ್ಲಿ ನಾನು ಹೋಗಿ ಎಲ್ಲ ಕೇಳಿದ್ದು. ಸೆಪ್ಟೆಂಬರಲ್ಲಿ ಇನ್ಸಿಡೆಂಟ್ ಆಗಿದ್ದು ನನಗೆ. ಅದಕ್ಕಿಂತ ಮುಂಚೆ ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಹೋಗೋಕ್ಕಿಂತ ಮುಂಚೆ ಈ ಮನೆ ಮನೆಗೆ ಆರೂವರೆ ಏಳುವರೆ ಟೈಮಲ್ಲಿ ಬೆಳಗ್ಗೆ ಮೈಲಾರಲಿಂಗೇಶ್ವರ ಆಮೇಲೆ ಬೀರ್ಲಿಂಗೇಶ್ವರ ಅಂತ ಅಂದ್ಬಿಟ್ಟು ದೇವ್ರು ಬರ್ತಾರಲ್ಲ, ನಾಲ್ಕೈದು ಜನ ದೇವ್ರು ಹಿಡ್ಕೊಂಡು ಅವ್ರ ಮನೆಗ್ ಬಂದಿದ್ರು. ಬಂದ್ಬಿಟ್ಟು ನನ್ನ ಹೊಟ್ಟೆಗಿನ್ನ ಮಗುನೇ ಬಿದ್ದಿಲ್ಲ ಆವಾಗ, ಎರಡನೇ ಮಗು. ನನ್ನ ಮಗಳು ಫೋಟೋ ದೊಡ್ಡದಾಗಿತ್ತು, ಫ್ರೇಮ್ ಮಾಡಿಸಿಟ್ಟಿದೀವಿ. ಅದನ್ನ ನೋಡ್ಬಿಟ್ಟು ನಿಮ್ಗೆ ಫಸ್ಟ್ನೇದು ಹೆಣ್ಮಗು ಆಗಿದೆ, ಇವಾಗ ನಿಮ್ಗೆ ಸೆಕೆಂಡ್ನೇದು ಟೂ ತೌಸಂಡ್ ಟ್ವೆಂಟಿ ಫೋರು ಜನವರಿ ಅಷ್ಟು ತುಂಬೋದ್ರೊಳಗಡೆ ನಿಮ್ಗೆ ಗಂಡ್ ಮಗು ಆಗುತ್ತೆ ಅಂತ ಅಂದ್ರು.
ನಂದು ನನ್ನ ಗಂಡನ ಕೈ ಈ ತರ ಇಟ್ಕೊಂಡಿದ್ರು. ಇಟ್ಕೊಂಡ್ಬಿಟ್ಟು ಹೇಳಿದ್ರು, ಇನ್ನ ಹೊಟ್ಟೆಲಿ ಬೀಳ್ದೇ ಇರೋ ಮಗು ಬಗ್ಗೆನೆ ಅವರು ಕರೆಕ್ಟಾಗಿ ಗಂಡ್ ಮಗು ಆಗುತ್ತೆ ಅಂತ ಹೇಳಿರೋವಾಗ ನನ್ ಗಂಡನ್ ಮಕ ನೋಡ್ತಾನೆ ಇದಾರೆ ಅವರು. ಏನಪ್ಪಾ ನೀನು ಗಂಡ್ಮಗು ಗಂಡ್ಮಗು ಅಂತ ಯಾವಾಗ್ಲೂ ಬಡ್ಕೊಂತಾನೆ ಇರ್ತೀಯಲ್ವಾ, ಈ ಸಲ ನಿನ್ ಗಂಡ್ಮಗು ಆಗುತ್ತೆ ಅಂತ ಅಂದ್ರು ಅವ್ರು. ಕರೆಕ್ಟಾಗಿ ಹೇಳಿದ್ರು, ಸರಿ ಆಯ್ತು. ನಮ್ಮ ಹತ್ರ ಏನಿದೆಯೋ ಅದು ನಾವು ಅವ್ರಿಗೆ ದುಡ್ಡನ್ನ ಕೊಟ್ಟುಬಿಟ್ಟು ನೀವು ನೂರ್ ಕ್ವಿಂಟಲ್ ಅಕ್ಕಿ ಕೊಡಿಸ್ಬೇಕು ಗಂಡ್ಮಗು ಆದ್ಮೇಲೆ ಅಂತಂದ್ರು. ಆಯ್ತು, ನಮ್ಮಲ್ಲಿರೋ ಖುಷಿ ನಾವು ಮಾಡ್ತೀವಿ, ಗಂಡ್ಮಗು ಆಗ್ಲಿ ಅಂತ ಅಂದ್ಬಿಟ್ಟು ಹೇಳಿದ್ವಿ. ಯಾಕೆ ದೇವ್ರು ಕಾಣಿಸ್ಲಿಲ್ವಾ? ನನ್ ಗಂಡನ್ ಮುಖದಲ್ಲಿ ಏನು ಕಾಣಿಸ್ಲಿಲ್ವಾ? ಕಂಟಕ ಇದೆ, ಗಂಡಾಂತರ ಇದೆ, ಏನು ಕಾಣಿಸ್ಲೇ ಇಲ್ವಾ ಅವ್ರಿಗೆ? ಹುಟ್ಟದೇ ಇರೋ ಮಗು ಬರ್ ಬಗ್ಗೆ ಅವ್ರು ಕಾಣಿಸ್ತು. ಆ ನನ್ ಮಾ ನನ್ ಗಂಡ ಎದುರುಗಡೆನೆ ಕೂತಿದ್ರು, ಏನು ಕಾಣಿಸ್ಲಿಲ್ವಾ ಅವ್ರಿಗವಾಗ? ಸರಿ ಆಯ್ತು, ಕಾಣಿಸ್ಲಿಲ್ಲ ಅನ್ಸುತ್ತೆ ದೇವ್ರಿಗೆ. ರೀಸೆಂಟ್ ಆಗಿ ಬಂದಿದ್ರಂತೆ, ನಮ್ಮ ಅತ್ತೆ ಹೇಳಿದ್ರು, ಎರಡ್ ವಾರದ ಹಿಂದೆ ಬಂದಿದ್ರಂತೆ, ತಿರ್ಗಾ ಅವರೇ ಬಂದಿದ್ರಂತೆ, ಬಂದ್ರಂತೆ ನಮ್ಮ ಅತ್ತೆ ಬೈದ್ರಂತೆ. ಆ ಏನು ಸ್ವಾಮಿ, ನನ್ ಗಂಡ್ ನನ್ ಮಗನ್ಗೆ ಈ ತರ ಗಂಡಾಂತರ ಇದೆ ಅಂತ ಒಂದು ಮಾತು ನೀವ್ ಹೇಳಲಿಲ್ಲ, ಹೇಳಿದ್ರೆ ನಾವು ಏನಾದ್ರು ಪೂಜೆ ಪುನಸ್ಕಾರಗಳು ಮಾಡಿಸ್ತಿದ್ವಿ, ಯಾಕೆ ಈ ತರ ಇದ್ ಮಾಡ್ಬಿಟ್ರಿ ಅಂದಾಗ ಅವ್ರು ಒಂದು ನಿಮಿಷನೂ ಅವ್ರು ಕುತ್ಕೊಂಡ್ಲಿಲ್ವಂತೆ, ಸೀದಾ ಹೋಗ್ಬಿಟ್ರಂತೆ ಅವ್ರು. ಆ ನಾನ್ ಹೇಳ್ತಾ ಇಲ್ವಾ, ನನ್ಗೆ ಎಲ್ಲಾ ದೇವ್ರು ಮಾಡಿ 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 ಅಷ್ಟು ಬೇಜಾರಾಗೋಗ್ಬಿಟ್ಟಿದೆ ನನ್ಗೆ. ಆಮೇಲೆ ಸರಿ ಏನಾಯ್ತು, ಇಷ್ಟು ಇನ್ಸಿಡೆಂಟು ಆಯ್ತು, ಟೂ ತೌ ಮಾರ್ಚ್ ಏಪ್ರಿಲ್ ವರ್ಗೂನು ಇಷ್ಟು ಆಯ್ತು. ಅದಾದ್ಮೇಲೆ ಏನಾಯ್ತು, ಎಲ್ಲ ಚೆನ್ನಾಗಿರುತ್ತೆ ಎಲ್ಲ ಚೆನ್ನಾಗಿರುತ್ತೆ ಅನ್ನೋ ಟೈಮಲ್ಲಿ, ಎಲ್ಲ ಚೆನ್ನಾಗಿ ಹೋಗ್ತಾ ಇತ್ತು ಅನ್ನೋ ಟೈಮಲ್ಲಿ ಸೆಪ್ಟೆಂಬರಲ್ಲಿ ಇನ್ಸಿಡೆಂಟ್ ಆಯ್ತು. ನಾನೇನ್ ಮಾಡಿದೆ, ಅವ್ರು ಹಾಸ್ಪಿಟಲಲ್ಲಿ ಇದ್ರು. ಅವಾಗ ಇಮಿಡಿಯೇಟ್ ನಾನು ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಅವ್ರಿಗೆ ಕಾಲ್ ಮಾಡಿದೆ. ಸರ್ ಈ ತರ ಆಗೋಗ್ಬಿಟ್ಟಿದೆ ಸರ್, ಏನೂ ಆಗಲ್ಲ ಅಲ್ವಾ ಸರ್ ಅಂತ ಎಲ್ಲ ಅಂತ ಅಂತ ಕೇಳಿದೆ. ಇಲ್ಲಮ್ಮ ಏನೂ ಆಗಲ್ಲ, ಶನಿವಾರ ಈ ತರ ಆಗಿದ್ದು, ಸೋಮವಾರ ಹನ್ನೆರಡು ಗಂಟೆವರೆಗೂ, ಮಧ್ಯಾಹ್ನ ಹನ್ನೆರಡು ಗಂಟೆವರೆಗೂನು ಆ ಏನೂ ಆಗಲ್ಲ, ಅದೊಂದು ಟೈಮ್ ಹೋಗ್ಬಿಡ್ಲಿ, ಆಮೇಲೆ ಅವ್ರಿಗೆ ಏನೂ ಆಗಲ್ಲ ಅಂತಂದ್ರು. ಅದ್ ಅದಕ್ಕಿಂತ ಮುಂಚೆ ನೀವು ಈ ಈಶ್ವರನ ಪೂಜೆ ಮಾಡಿ, ಆ ಜಪ ಮಾಡಿ ಅಂತ ಅಂದ್ರು. ನಾನೇನ್ ಮಾಡ್ದೆ, ಅಭಿಷೇಕ ಮಾಡ್ಸೋದು ಈಶ್ವರಂಗೆ, ಮೃತ್ಯುಂಜಯ ಜಪ ಮಾಡ್ಸೋದು, ಆಮೇಲೆ ನಮ್ಮ ಮನೆ ದೇವರನ್ನೇ ಲಕ್ಷ್ಮೀ ಸಿದ್ದೇಶ್ವರ ಅಲ್ಲಿಗೆಲ್ಲಾ ಹೋಗಿ ಬಂದೆ. ಅವ್ರು ಹೇಳಿದ್ದೆಲ್ಲಾ ಮಾಡ್ದೆ, ಎಲ್ಲಾನು ಮಾಡ್ದೆ. ಸುಬ್ರಹ್ಮಣ್ಯ ಸ್ವಾಮಿಗೆ ಹೋಗಿ ಏನೇನ್ ಬೇಕೋ ಅದು ಹೇಳಿದ್ರು, ಪೂಜಾ ಸಾಮಗ್ರಿಗಳು ಅದೇನೇನೋ ಮಾಡ್ಬೇಕು ಅಂತ ಅಂದ್ಬಿಟ್ಟು ಅದನ್ನೆಲ್ಲಾ ಮಾಡ್ದೆ. ಯಾರ್ಯಾರು ಏನೇನ್ ಹೇಳ್ತಾರೋ ಎಲ್ಲಾ ಮಾಡ್ದೆ. ಮಗುನ ಹೊಟ್ಟೆಲಿ ಇಟ್ಕೊಂಡು ಪ್ರತಿಯೊಂದು ಕಡೆ ಎಲ್ಲಾ ಮಾಡ್ದೆ. ಕಡೆಗೆ ಕಡೆಗೆ ಏನಾಯ್ತು, ಹ್ಮ್ ನಾನ್ ಸೋಮವಾರ ಹಂಗಾಯ್ತು. ಸ್ವಲ್ಪ ಸ್ವಲ್ಪ ಚೇತರ್ಸ್ಕೊಂತಾ ಇದ್ರು ಎಲ್ಲಾನು, ಬಿ ಪಿ ಇದು ಪಲ್ಸ್ ಎಲ್ಲ ನಾರ್ಮಲ್ ಬರ್ತಾ ಇತ್ತು ಬರ್ತಾ ಇತ್ತು ಅನ್ನೋವಾಗ ಏನಾಯ್ತು, ಮಂಗಳವಾರ ನಾನು ತಿರ್ಗಾ ಅವ್ರಿಗೆ ಮೆಸೇಜ್ ಮಾಡಿದೆ ಟ್ಯಾರೆಟ್ ಕಾರ್ಡ್ ರೀಡಿಂಗ್ ಅವ್ರಿಗೆ. ಸರ್ ಸರ್ ಸೋಮವಾರ ಹೇಳಿದ್ರೆ ನೀವು ಎಚ್ಚರ ಆಗ್ತಾರೆ ಅಂತ, ಇನ್ನೂ ಎಚ್ಚರ ಆಗಿಲ್ವಲ್ಲ ಸರ್ ಅವರು ಅಂತ ಮೆಸೇಜ್ ಮಾಡಿದೆ ನಾನು. ಒಂದು ರಿಪ್ಲೈ ಇಲ್ಲ ಯಪ್ಪ, ಒಂದು ರಿಪ್ಲೈ ಇಲ್ಲ. ಅಲ್ಲಿವರೆಗೂ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು ಟ್ಯಾರ್ ಅವರು, ಜ್ಯೋತಿಷ್ದವರು ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಏನೂ ಆಗಲ್ಲ ಏನೂ ಆಗಲ್ಲ ಅಂತ. ಸೋಮವಾರ ಎಚ್ಚರ ಆಗ್ತಾರೆ ಅಂದ್ರೆ ಆಗ್ಲೇ ಇಲ್ಲ ಇನ್ನೂನು, ಒಂದು ರಿಪ್ಲೈ ಇಲ್ಲ. ಬುಧವಾರ ಕೃಷ್ಣ ಜನ್ಮಾಷ್ಟಮಿ ದಿವಸ ಇನ್ಸಿಡೆಂಟ್ ಆಯ್ತು. ಅಂದ್ರೆ ಆ ದೇವ್ರ ಕಣ್ಣಿಲ್ಲ ಒಂದು, ಆಮೇಲೆ ಜ್ಯೋತಿಷ್ಯನೇ ಸುಳ್ಳ. ನಿಜ ಆಗಿದ್ದಿದ್ರೆ ನನಗ್ ಯಾರಾದ್ರೂ ಒಬ್ರು, ನನ್ ಒಬ್ರಲ್ಲ ಅಂತ ಮೂರ್ ಜನ ಜ್ಯೋತಿಷ್ಯರ ಹತ್ರ ಜಾತಕ ತೋರ್ಸಿರೋವಾಗ ಯಾರಾದ್ರೂ ಒಬ್ರು ಹೇಳ್ಬೋದಾಗಿತ್ತಲ್ವ, ಕಂಟಕ ಇದೆ ಅಮ್ಮ, ಪರಿಹಾರ ಮಾಡಿಸ್ಕೊಳಮ್ಮ, ಅದ್ ಮಾಡ್ಸಮ್ಮ, ಇದ್ ಮಾಡ್ಸಮ್ಮ ಅಂತ ಹೇಳಿದ್ರೆ ನಾವ್ ಯಾಕೆ ಮಾಡಿಸ್ತಾ ಇರಲ್ಲ, ಮಾಡಿಸ್ತಿದ್ವಿ ತಾನೇ. ಈ ಜ್ಯೋತಿಷ್ಯನೇ ಸುಳ್ಳು. ಈ ನಮ್ಮ ವೀಕ್ನೆಸ್ನ, ನಮ್ಮ ಒಂದು ಅಸಹಾಯಕತನ ಈ ಜ್ಯೋತಿಷ್ದವ್ರು ಹೆಂಗ್ ಬಳಸ್ಕೋತಾರೆ ಅಂತಂದ್ರೆ ಅವರೇ ಅರ್ಧಂಬರ್ಧ ತಿಳ್ಕೊಂಡಿರ್ತಾರೆ. ಅವ್ರ ಭವಿಷ್ಯ ಅವ್ರಿಗೆ ಗೊತ್ತಿರಲ್ಲ. ಹೇಳ್ಬೇಕು ಅಂತಂದ್ರೆ ನಮ್ಮಂತವ್ರು ಹೋಗಿ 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 ಹಳ್ಳಕ್ ಬೀಳ್ತೀವಿ. ಎಷ್ಟು ನಂಬೇಕೋ ಅಷ್ಟೇ ನಂಬೇಕು. ತೀರಾ ನಾವು ಅದನ್ನೇ ನಂಬ್ತೀವಿ, ಅದ್ರಲ್ಲೇ ಮುಳುಗೋಗ್ತೀವಿ ಅಂತಂದ್ರೆ ನನ್ಗಾಗಿದ್ ಕಥೆನೇ ಆಗೋದು. ಅಲ್ಲ, ಯಾರಾದ್ರೂ ಒಬ್ರು ಹೇಳ್ಬೋದಾಗಿತ್ತಲ್ಲ. ಅಲ್ಲ, ಆಲ್ಮೋಸ್ಟ್ ಒಂದ್ ಫಿಫ್ಟಿ ಪರ್ಸೆಂಟ್ ಅವ್ರು ನಿಜ ಹೇಳಿದಾರೆ, ನಿಜ ಆಗಿದೆ ಅಂತ ಅನ್ನೋವಾಗ ಹೇಳ್ಬೋದಾಗಿತ್ತಲ್ಲ, ಅವ್ರು ಯಾಕೆ ಹೇಳಲಿಲ್ಲ ಅಂತ. ನನ್ ಗಂಡನ್ ಮಕ ನೋಡಿನೂ ಅವ್ರಿಗೆ ಹೇಳಕ್ ಬರ್ಲಿಲ್ವಾ ಅವ್ರಿಗೆ? ಆ ಏನೋ ನನ್ಗೆ ಅದಂತೂ ಸಿಕ್ಕಾಪಟ್ಟೆ ಬೇಜಾರಿದೆ ನನ್ಗೆ. ಅವತ್ತು ನಾನು ಜ್ಯೋತಿಷ್ಯ ನಂಬದ್ ಬಿಟ್ಟವಳು ನಾನು. ನಾನು ಇವತ್ತಿನವರೆಗೂ ನನ್ಗೇನೋ ಅದು ನಂಬಿ ನಂಬಿ ಮೋಸ ಹೋಗ್ಬಿಟ್ನಾ, ದೇವ್ರನ್ನ ನಂಬಿ ನಂಬಿ ಮಾಡಿ ಎಲ್ ದೇವ್ರನ್ನ ಮಾಡಿ ಮಾಡಿ ಈ ತರ ಆಗೋಯ್ತಾ ಅನ್ನೋದ್ ಒಂದ್ ಕಡೆ, ಇಲ್ಲೇನಪ್ಪಾ ನಂಬಿಕೆಗೆ ಏನು ಇದೆ ಇಲ್ವಾ ಅನ್ನೋದು ಒಂದ್ ಕಡೆ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಆ ನಮ್ಮ ಇವಾಗ ನೆಕ್ಸ್ಟು ಯಾವ ತರ ಬಂದ್ಬಿಡುತ್ತೆ ಜನ್ರೇಷನ್ ಅಂತಂದ್ರೆ, ಜ್ಯೋತಿಷ್ಯ ಹಿಂಗಾಗಿದ್ಯಲ್ಲ ಇವಾಗ, ಟೈಲರಿಂಗ್ ಕೋರ್ಸು, ಬ್ಯೂಟಿಷಿಯನ್ ಕೋರ್ಸ್ ತರ ಪೂಜಾರಿ ಕೋರ್ಸು, ಜ್ಯೋತಿಷ್ಯ ಕೋರ್ಸು ಈ ತರ ಎಲ್ಲ ಬಂದ್ಬಿಡುತ್ತೆ ನೆಕ್ಸ್ಟ್. ಯಾಕಂದ್ರೆ ಒಂದು ಪೂಜೆ ಅವ್ರು ಹೇಳಿದ್ರೆ ಮಿನಿಮಮ್ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಚಾರ್ಜ್ ಮಾಡ್ತಾರೆ. ಯಾಕಂದ್ರೆ ನಾವು ನಮ್ ನಮ್ಮ ಅಸಹಾಯಕತೆ ನೋಡ್ಬಿಟ್ಟಿರ್ತಾರಲ್ಲ ಅವ್ರು, ನಾವ್ ಏನೇ ಹೇಳಿದ್ರು ಮಾಡ್ತೀವಿ ಅಂತ ಅವ್ರಿಗೆ ಗೊತ್ತಾಗ್ಬಿಟ್ಟಿರುತ್ತೆ. ಸೊ ಹಂಗಾಗಿ ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಅಂತ ಹೇಳ್ಬಿಡ್ತಾರೆ. ನಾವು ಹೋಗಿ ಸಾಲ ಸೂಲ ಮಾಡಿ ಐತೋ ಇರಲ್ವೋ ಏನೋ ಒಂದ್ ಮಾಡಿ ಪೂಜೆ ಅಂತೂ ಮಾಡಿಸ್ಬಿಡ್ತೀವಿ ನಾವು. ಅದಕ್ಕವರು ಇಂಥ ಇಂಥದ್ದು ವ್ಯಾಲಿಡಿಟಿ ಹಂಗೆ ಹಿಂಗೆ ಅಂತ ಹೇಳ್ಬಿಡ್ತಾರೆ. ಎಷ್ಟು ಸುಮಾರು ಜನ ಸುಮಾರು ದುಡ್ಡು ಕಳ್ಕೊಬಿಟ್ಟಿದ್ದಾರೆ ಜ್ಯೋತಿಷ್ಯದಲ್ಲಿ ನಂಬಿ ನಂಬಿ. ಕೆಲವರು ನಿಜ ಹೇಳೋರು ಇರ್ತಾರೆ, ತಲೆ ಮೇಲೆ ಹೊಡೆದಂಗೆ ಹೇಳೋರು ಇರ್ತಾರೆ, ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನೀಟಾಗಿ ಹೇಳೋರ್ನ, ನೀಟಾಗಿ ನಮ್ಗೆ ಪ್ರತಿಯೊಂದೂನು ಎಕ್ಸ್ಪ್ಲೇನ್ ಮಾಡೋರ್ನ ಅಂಥವ್ರ ಹತ್ರ ಹೋಗಿ ಕೇಳ್ಬೇಕು ನಾವು. ಅರ್ಧಂಬರ್ಧ ತಿಳ್ಕೊಂಡಿರೋರು ಎಲ್ಲ ನಮ್ಗೆ ಗೊತ್ತು ಅನ್ನೋರ್ ಹತ್ರ ಹೋಗಿ ಹೇಳಿದ್ರೆ ಏನೋ ನನ್ಗೆ ಅದ್ರ ಬಗ್ಗೆ ಏನ್ ಹೇಳೋದು ಅಂತಾನೆ ಗೊತ್ತಾಗ್ತಿಲ್ಲ. ಆಯ್ತು, ಇದೆಲ್ಲ ಆದ್ಮೇಲೆ ಇನ್ನೊಂದು ಹೇಳ್ತೀನಿ ಕೇಳಿ. ನಾನು ಪೂಜಾರಿ ಹತ್ರ ನಮ್ಮ ಮನೆಯವ್ರನ್ನ ಕರ್ಕೊಂಡು ಹೋಗಿದ್ನಲ್ಲ ನಾನು, ನಮ್ಮ ಯಜಮಾನ್ರನ್ನ. ಇಷ್ಟೆಲ್ಲ ಆದ್ಮೇಲೆ ನಮ್ಮ ಮನೆಯವ್ರು ಹೋಗಿ, ನಾನು ಅವಾಗ seventh month eighth month pregnant, ತಿರ್ಗಾ ಹೋದೆ ನಾನು, ನೋಡೋಣ ಏನ್ ಹೇಳ್ತಾರೆ ಕೇಳೋಣ, ಇದು ಒಂದ್ ಪರೀಕ್ಷೆ ಮಾಡೇ ಬಿಡೋಣ ಅಂತ ಅಂದ್ಬಿಟ್ಟು ಹೋದೆ. ಹೋಗ್ಬಿಟ್ಟು ಕುತ್ಕೊಂಡೆ, ನನ್ ಬಗ್ಗೆ ನಾನು ಕೇಳ್ಬೇಕು ಅಂತಂದೆ. ಇಟ್ಕೊಂಡ್ರು, ಒಂದ್ ಮೊಬೈಲ್ ಇಟ್ಕೊಂಡ್ರು, ಕವಡೆಗಳು ಹಾಕಿದ್ರು. ನೀನ್ ಇವಾಗ ಒಂಟಿ ಲೈಫ್ ಅಮ್ಮ, ಆ ಆ ಪೂಜೆ ಮಾಡಿಸ್ಬೇಕಮ್ಮ, ಈ ಪೂಜೆ ಮಾಡಿಸ್ಬೇಕಾ. ನಮ್ಮ ಯಜಮಾನ್ರ ಬಗ್ಗೆ ನಾನು ಏನು ಹೇಳಲಿಲ್ಲ, ಈ ತರ ಆಗಿದೆ ಅಂತ ಏನು ಹೇಳಲಿಲ್ಲ. ಆ ಪೂಜೆ ಮಾಡಿಸ್ಬೇಕು, ಈ ಪೂಜೆ ಮಾಡಿಸ್ಬೇಕಂತ ಹೇಳ್ತಾನೆ ಇವ್ರು, ನಾನು ಕೇಳ್ತಾನೇ ಇದ್ದೆ. ಆಮೇಲೆ ನಿಮ್ ಯಜಮಾನ್ರು ಅಂತಂದ್ರು. ಆವಾಗ ಹೇಳ್ದೆ, ಇಲ್ಲ ಈ ತರ ಆಗಿದೆ ಅಂತಂದೆ. ಆ ಮುಂಚೆನೆ ಯಾಕೆ ಹೇಳಲಿಲ್ಲ ಸಾರ್ ನೀವು ಅಂತ ಕೇಳಿದಿಕ್ಕೆ, ಇಲ್ಲ ಅಮ್ಮ ಅದು ಆರ್ ತಿಂಗ್ಳ ಹಿಂದೆ ಅಲ್ವಾ ನೀವು ಬಂದಿದ್ದು, ಅವಾಗ ಬೇರೆ ತರ ಇರುತ್ತೆ ಗ್ರಹಗಳು, ಇವಾಗ ಬೇರೆ ತರ ಇರುತ್ತೆ ಗ್ರಹಗಳು ಅಂತ ಅನ್ಬಿಟ್ರು. ಹಂಗಾದ್ರೆ ನಾವು ಈ ಮೊಬೈಲ್ ರೀಚಾರ್ಜ್ ನ ತಿಂಗ್ ತಿಂಗ್ಳು ಮಾಡಿಸ್ತೀವಲ್ವಾ, ಅದೇ ತರಾನು ನಾವು ಹೋಗಿ ಹೋಗಿ ತಿಂಗ್ಳು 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 ನಾವು ಜ್ಯೋತಿಷ್ಯ ಕೇಳ್ಕೊಂಡ್ ಬರ್ಬೇಕು. ಇವ್ರ ಪ್ರಕಾರ ತಿಂಗ್ ತಿಂಗ್ಳು ಮೊಬೈಲ್ ರೀಚಾರ್ಜ್ ತರ ಜ್ಯೋತಿಷ್ಯ ಕೇಳ್ಕೊಂಡ್ ಬರ್ಬೇಕು ನಾವು. ನಮ್ಗೆ ಹೆಂಗ್ ಅನ್ನಿಸ್ಬಿಡ್ತು ಅಂತಂದ್ರೆ, ಇವಾಗ ಬೇರೆ ತರ ನಡೀತಿದೆ, ಅವಾಗ ಬೇರೆ ತರ ಇತ್ತು, ಮತ್ ಲೈಫ್ ಲಾಂಗ್ ಚೆನ್ನಾಗಿರ್ತೀರಾ ಅಂತ ಅಂದ್ರೆ ನೀವು, ಇಲ್ಲಮ್ಮ ಅವಾಗ ಬೇರೆ ತರ ಇತ್ತು ದೆಸೆ, ಇವಾಗ ಬೇರೆ ತರ ಇರೋ ದೆಸೆ. ನನ್ ಏನೂ ಮಾತಾಡ್ಲಿಲ್ಲ ನಾನು ನಾನು ಏನೂ ಮಾತಾಡ್ಲಿಲ್ಲ, ಸ್ಟ್ರೈಟ್ ಆಗಿ ಎದ್ ಬಂದ್ಬಿಟ್ಟೆ ನಾನು. ಬೇಜಾರಾಗೋಯ್ತು ನಂಗೆ, ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನಂಗೆ. ಏನಪ್ಪಾ ಇದು, ದೇವ್ರ ಮುಂದೆ ಕುತ್ಕೊಂಡಿದ್ದಾರೆ ಅವ್ರು, ಯಾವ್ದೋ ಚಾಮುಂಡೇಶ್ವರಿನೋ ಯಾವ್ದೋ ದೇವ್ರದು, ಚೌಡೇಶ್ವರಿನೋ ಯಾವ್ದೋ ದೇವ್ರದು, ಅಲ್ಲಿ ಕುತ್ಕೊಂಡು ಕವಡೆ ಶಾಸ್ತ್ರ ಹೇಳ್ತಾರೆ ಅವರು. ಏನಪ್ಪಾ ದೇವ್ರ ಮುಂದೆ ಕುತ್ಕೊಂಡಿದ್ದಾರೆ, ದೇವ್ರಾದ್ರೂ ನುಡಿಸ್ಲಿಲ್ವಾ ಇವ್ರಿಗೆ ಯಾವತ್ತು? ನನ್ ಗಂಡನೇ ಬಂದಿದ್ದಾನೆ, ಏನಿದು? ಅದೇನೋ ನಂಬಿ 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 ನಾವೇ ಹಾಳಾಗ್ ಹೋಗ್ತೀವ, ಎಲ್ಲದನ್ನು ನಂಬ್ತೀವಿ ನೋಡಿ. ತುಂಬಾ ಬೇಗ ಏನು ನಂಬಕ್ ಹೋಗ್ಬಾರ್ದಂತೆ ನಾವು ಲೈಫಲ್ಲಿ. ನಂಬಿ ನಂಬಿನೇ ಅರ್ಧ ಜನಗಳು ಹಾಳಾಗೋದು. ಹಾ, ಜ್ಯೋತಿಷ ನಂಬಿ ಹಾಳಾಗ್ತೀವಿ ಅಂತಲ್ಲ, ಮನುಷ್ಯ ಮನುಷ್ಯನು ನಂಬಿ ಹಾಳಾಗ್ತಾರೆ. ಆಮೇಲೆ ಏನೋ ಒಂದು ಬಿಸ್ನೆಸ್ ಮಾಡಕ್ ಹೋಗ್ತೀವಿ, ಯಾರೋ ಒಬ್ರು ಕೈ ಕೊಡ್ತಾರೆ. ಎಲ್ಲಾದ್ರಲ್ಲೂ ನಂಬಿಕೆ ದ್ರೋಹ ನಡೆಯುತ್ತೆ, ಯಾವ್ದು ನಡೆಯಲ್ಲ. ಇವಾಗ ಈ ಪೂಜಾರಿ ಬಿಸ್ ಪೂಜಾರಿಗಳು, ಜ್ಯೋತಿಷಗಳು, ಶಾಸ್ತ್ರ ಹೇಳೋರೆಲ್ಲ ಒಂದು ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ನಿಜ ಹೇಳ್ಬೇಕು ಅಂದ್ರೆ ಡೈಲಿ ಯಾವ I T ಕಂಪ್ನಿವರೆಗೂ ಬರಲ್ಲ ಅಷ್ಟು ಸ್ಯಾಲ್ರಿ, ಪೂಜಾರಿಗಳು ಅಷ್ಟು ಸ್ಯಾಲ್ರಿ ತೆಗಿತಾರೆ. ಅಂದ್ರೆ ಆ ಪೂಜೆ ಈ ಪೂಜೆ ಅಂತ ಹೇಳ್ಬಿಟ್ರೆ ಫಿಕ್ಸೆಡ್ ಅವ್ರಿಗೆ ಮಾಡಿಸ್ಲೇಬೇಕು, ಹೆದರ್ಸ್ಬಿಡ್ತಾರೆ. ಆಮೇಲೆ ಇನ್ನೊಂದ್ ಏನಂದ್ರೆ ಹೆದರ್ಸ್ಬಿಡ್ತಾರೆ ಅವ್ರು, ಅದ್ ಮಾಡಿಲ್ಲ ಅಂದ್ರೆ ಹಿಂಗಾಗ್ಬಿಡುತ್ತೆ, ಅದ್ ಮಾಡಿ ಆ ಬೈಕ್ಗೆ ಅರ್ಧ ನಾವ್ ಏನ್ ಮಾಡ್ಬಿಡ್ತೀವಿ, ಅದು ಇದು ಮಾಡ್ಬಿಡ್ತೀವಿ ಪೂಜೆ, ಆ ತರ ಹೆದರ್ಸಿಟ್ಬಿಡ್ತಾರ ನಮ್ನ ಲೈಫಲ್ಲಿ. ಇನ್ನು ಇನ್ನೊಂದೇನು ಅಂದ್ರೆ, ಕೆಲವ್ರು ನೋಡ್ತಾ ಇರ್ತೀನಿ ನಾನು ಇನ್ಸ್ಟಾಗ್ರಾಮ್ ಅಲ್ಲಿ, ಇದನ್ ಮಾಡಿಸ್ಲೇಬೇಕು, ಇದನ್ ಮಾಡಿಸ್ಲಿಲ್ಲ ಅಂದ್ರೆ ಹಂಗಾಗುತ್ತೆ, ಇದನ್ ಮಾಡ್ಸಿದ್ರೆ ಈ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ, ಆ ಆಯಸ್ಸು ಜಾಸ್ತಿ ಆಗುತ್ತೆ, ಹಂಗಾಗುತ್ತೆ. ಹಿಂಗ್ ನನ್ಗೊಬ್ರು ಕಮೆಂಟೇ ಹೊಡೆದ್ಬಿಟ್ಟಿದೀನಿ, ಐನೂರು ವರ್ಷ ಜಾಸ್ತಿ ಆಗುತ್ತೆ ಆಯಸ್ಸು ಅಂತ ಕಮೆಂಟೇ ಹೊಡೆದ್ಬಿಟ್ಟಿದೀನಿ. ನಾನ್ ಹೇಳೋದ್ ಇಷ್ಟೇನೆ, ಮನುಷ್ಯ ಅಂದ್ಮೇಲೆ ಐನೂರು ವರ್ಷ ಅಂತೂ ಅವ್ನ್ ಬದ್ಕಕ್ ಸಾಧ್ಯ ಇಲ್ಲ. ಇಲ್ಲ ಮನುಷ್ಯನ ಆಯಸ್ಸು ಲೈಫ್ ಟೈಮ್ ಅಂತೂ ಅಲ್ವೇ ಅಲ್ಲ, ಪರ್ಮನೆಂಟು ಅಲ್ವೇ ಅಲ್ಲ. ಇವಾಗ ಮುಂಚೆ ಎಲ್ಲ ನಮ್ಮ ಮುತ್ತಜ್ಜಿ ಅವರೆಲ್ಲ ಮಿನಿಮಮ್ ಅಂದ್ರೂ ನೈಂಟಿ ಫೈವ್ ಇಂದ one nought five one hundred and ten ವರ್ಗೂ ಬದುಕಿರೋರು. ಈಗ ಯಾವಾಗ ಯಾರು ಯಾ ಹೇಗೆ ಏನು ಹೇಳಕ್ಕಾಗಲ್ಲ. ಪೂಜೆ ಮಾಡ್ಸಿದ್ರೇನೆ ಬದುಕ್ತಾರೆ, ಇಲ್ಲ ಮುಂದಕ್ಕೆ ಹೋಗ್ಬಿಡುತ್ತೆ. ಮೃತ್ಯುಂಜಯ ಹೋಮ ಮಾಡಿಸಿದ್ರೆ ಸ್ವಲ್ಪ ಮುಂದಕ್ಕೆ ಹೋಗುತ್ತೆ. ಹ್ಮ್ ಹ್ಮ್ ನಮ್ದು ಇದು ಚೆನ್ನಾಗಿಲ್ಲ ಅಂತಂದ್ರೆ ಮೇಲೆ ಬರ್ತ್ ಕಳ್ಸ್ಬಿಟ್ಟಿರ್ತಾರೆ ಆಲ್ರೆಡಿ.
ಹಿಂಗೆ ಇರಬೇಕು ಅಂತ ಬರ್ದ್ ಕಳ್ಸ್ಬಿಟ್ಟಿರ್ತಾರಲ್ವಾ, ಅದೊಂದು ಚೆನ್ನಾಗಿದ್ರೆ ಎಲ್ಲ ಸೊರೋಗುತ್ತೆ. ಆಮೇಲೆ ನೀನ್ ಒಳ್ಳೇದೇ ಮಾಡು, ಒಳ್ಳೇದೇ ಬಯಸು, ಒಳ್ಳೇದಾಗೆ ಇರು ಅಂತಾರಲ್ಲ, ಕೆಟ್ಟದ್ ಕೆಟ್ಟದ್ ಮಾಡ್ಕೊಂಡು ಮೋಸ ಸುಳ್ಳು ಮಾಡ್ಕೊಂಡೇ ಇರ್ತಾರಲ್ಲ, ತುಂಬಾ ಚೆನ್ನಾಗಿದ್ದಾರೆ ಅವ್ರು, ಏನೂ ಆಗಿಲ್ಲ ಅವ್ರಿಗೆ. ಅಂದ್ರೆ ದೇವ್ರಿಗೆ ಇವಾಗ ಕೆಟ್ಟದು ಒಳ್ಳೇದು ಎಲ್ಲ ಸಮ ಸಮ ಮಾಡ್ಕೊಂಡ್ಬಿಟ್ಟಿದ್ದಾನೆ ಅನ್ಸುತ್ತೆ. ಕೆಟ್ಟವ್ರು ಯಾರು ಒಳ್ಳೆಯವ್ರು ಯಾರು ಯಾವ್ದು ಕಾಣಿಸಲ್ಲ, ಒಳ್ಳೆಯವ್ರನ್ನೆಲ್ಲ ಬೇಗ ಕರ್ಕೊಂತಾನೆ. ಆ ನಮ್ಮಂತ ಪಾಪಿಗಳ್ನ ಇನ್ನ ಅನ್ಭೋಸ್ರಿ, ಇನ್ನ ಇಲ್ಲೇ ಅನ್ಭೋಸ್ರಿ ಅಂತ ಬಿಡ್ತಾನೆ. ನಾನ್ ಹಂಗೆ ಅನ್ಕೊಳ್ಳೋದು, ಒಳ್ಳೆಯವರ ಬೇಗ ಕರ್ಕೊಂಡ್ ಹೋಗೋದು. ಆ ತುಂಬಾ ಮಾತಾಡ್ಬಿಟ್ಟೆ ಅನ್ಸುತ್ತೆ ನಾನು ಇವತ್ತು. ಆದ್ರೆ ಮಾತ್ರ ನಾನು ಹ್ಮ್ ಒಂಥರ ಎಲ್ಲಾರ್ನು ಬೇಗ ನಂಬೋದು ಜಾಸ್ತಿ ನಾನು. ಆಮೇಲೆ ಇನ್ನೊಂದೇನಂದ್ರೆ ಜಾತಕನ ನಮ್ ನಂಬೋದು ಬಿಡೋದು ಅದು ನಮ್ಮ ವೈಯಕ್ತಿಕ. ಅಂದ್ರೆ ಕೆಲವೊಂದು ವಿಚಾರಗಳು ಸ್ವಲ್ಪ ಸೂಕ್ಷ್ಮ ವಿಚಾರಗಳು ಗೊತ್ತಿರುತ್ತಲ್ವಾ, ಗೊತ್ತಿಲ್ಲದೆ ಏನಿರಲ್ಲ. ದೇವ್ರನ್ನ ಆರಾಧನೆ ಮಾಡ್ತಾ ಇರ್ತಾರೆ, ದೇವರು ಸೂಕ್ಷ್ಮೆ ಸಿಗುತ್ತೆ. ಯಾಕೆ ನನ್ಗೆ ಯಾರೂ ಸಹ ಹೇಳಲಿಲ್ಲ ನನ್ಗೆ ಅನ್ನೋದೇ ನನ್ನ ಬೇಜಾರು. ಹೇಳಿದಿದ್ರೆ ಅಟ್ಲೀಸ್ಟ್ ಏನೋ ಒಂದ್ ಮಾಡ್ಬೋದಾಗಿತ್ತಲ್ವಪ್ಪ ಅಂತ ಡೈಲಿ ನಾನು ಅದೊಂದು ಯೋಚನೆ ಮಾಡ್ತೀನಿ. ಯಾರೂ ಸಹ ಆ ಈ ಜ್ಯೋತಿಷ್ಯ ಅನ್ನೋ ಟ್ರ್ಯಾಪಿಗೆ ಹೋಗಿ ಬೀಳ್ಬೇಡಿ ದಯವಿಟ್ಟು. ತುಂಬಾ ಚೆನ್ನಾಗಿ ಯಾರಿಗೆ ಎಕ್ಸ್ಪೀರಿಯನ್ಸ್ ಇರುತ್ತೆ ನೋಡಿ, ಅಂಥವ್ರ ಹತ್ರ ಕೇಳಿ, ಕೇಳ್ಬಿಟ್ಟು ಮುಂದೆ ಆಗೋದನ್ನ ಕೆಲವರು ತುಂಬಾ ಚೆನ್ನಾಗಿ ಹೇಳ್ತಾರೆ. ಅಂದ್ರೆ ಮೈ ಮೇಲೆ ದೇವ್ರು ಬರುತ್ತೆ ಅಲ್ಲ ಅವರು ಅಂಥವ್ರು, ಆಮೇಲೆ ತುಂ ಮುಂದೆ ಏನಾಗುತ್ತೆ ಅನ್ನೋದು ಒಂದು ಸೂಕ್ಷ್ಮತೆ ಕೊಡ್ತಾರೆ ನೋಡಿ, ಅಂಥವ್ರನ್ನ ಕೆಲವ್ರಿಗೆ ಅದು ಅನುಭವ ಆಗಿರುತ್ತೆ, ಕೆಲವ್ರಿಗೆ ಗೊತ್ತಿರುತ್ತೆ. ಕಮೆಂಟ್ ಮಾಡಿ ನನ್ಗೆ, ಆ ನಿಮ್ಮಲ್ಲೂ ಈ ತರ ಅನುಭವ ಆಗಿದ್ಯಾ ಅಂದ್ಬಿಟ್ಟು. ಆಮೇಲೆ ಈ ಈ ಜಾಗಕ್ಕೆ ಹೋದ್ರೆ ಈ ರೀತಿ ತುಂಬಾ ಚೆನ್ನಾಗಿ ಹೇಳ್ತಾರೆ ಅಂತಾನು ಕೆಲವ್ರಿಗೆ ಗೊತ್ತಿರುತ್ತೆ, ಅವರು ಸ್ವಲ್ಪ ಕಮೆಂಟ್ ಮಾಡಿ ನನ್ಗೆ, ನಾನು ವಿಚಾರಗಳು ತಿಳ್ಕೊಂತೀನಿ. ಆದ್ರೆ ನನಗಾಗಿರೋ ಕಹಿ ಅನುಭವಗಳು ಜ್ಯೋತಿಷದಿಂದ ನಾನು ಹೇಳ್ದೆ ಅಷ್ಟೇ. ಕಹಿ ತುಂಬಾನೇ ಎಲ್ಲಾನು ಕಹಿ ಅಂತ ಹೇಳಲ್ಲ ನಾನು, ಫಿಫ್ಟಿ ಫಿಫ್ಟಿ ಅಂತ ಹೇಳ್ತೀನಿ. ಎಲ್ಲನೂ ಅವರಿಂದನೇ ಆಯ್ತು, ನಾನ್ ಇರೋ ಪರಿಸ್ಥಿತಿಗೆ ಎಲ್ಲ ಅವರೇ ಕಾರಣ ಅವರೇ ಕಾರಣ ಅಂತ ನಾನು ಹೇಳಲ್ಲ. ಅದಕ್ಕೆ ನನ್ನ ಹಣೆ ಬರನೂ ಕಾರಣ ಇರುತ್ತೆ. ಅಂದ್ರೆ ನನ್ ನಾನ್ ಹೋಗಿದ್ದು ಮೂರು ಜನದಲ್ಲಿ ಕೇಳಿದ ಮೂರು ಜ್ಯೋತಿಷದಲ್ಲಿ ಒಬ್ರಾದ್ರೂ ನನ್ಗೆ ಸೂಚನೆ ಸಿಗೋದ್ ಬೇಡವಾ ಅನ್ನೋದಷ್ಟೇ ನನ್ನ ಅನಿಸಿಕೆ. ಇಷ್ಟು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಬೇಕಾಗಿತ್ತು, ಶೇರ್ ಮಾಡ್ಕೊಂಡಿದ್ದೀನಿ. ಏನೇ ಇದ್ರೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ, ಅದಕ್ಕೋಸ್ಕರ ನಾನು ಶೇರ್ ಮಾಡ್ಕೊತೀನಿ. ಇನ್ನು ವಿಡಿಯೋಸು ನನಗೆ ಯಾವ್ಯಾವ ಥರ ನೀವು ಇದೇ ಥರ ವಿಡಿಯೋಸ್ ಇರಲಿ, ಇಲ್ಲ ಕುಕ್ಕಿಂಗ್ ವಿಡಿಯೋಸು ಮತ್ತು ಡೈಲಿ ವ್ಲಾಗ್ಸ್ ಕೂಡ ಹಾಕ್ತಾ ಇದ್ದೀನಿ ನಾನು. ಸಜೆಸ್ಟ್ ಮಾಡಿ ನನಗೆ ಯಾವ ರೀತಿ ವಿಡಿಯೋಸು ಲೈಕ್ ಆಗುತ್ತೆ ಅಂತ ಅಂದ್ಬಿಟ್ಟು. ನಂಗೆ ತುಂಬ ಸಪೋರ್ಟ್ ಮಾಡ್ತಾ ಇದ್ದೀರಾ, ಹಿಂಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಆಮೇಲೆ ನಾನು ಹೇಳ್ದಂಗೆ ಯಾರೂ ಸಹ ಏನ್ ಹೇಳ್ತಾರೆ, ಆ ತುಂಬಾ ಅತಿಯಾದ್ರೂ ಅಮೃತನೂ ವಿಷ ಅಂತಾರಲ್ಲ, ಆ ರೀತಿ ಯಾವ ವಿಚಾರದಲ್ಲೂ ಸಹ ಮಾಡ್ಕೊಳ್ಳೋದಕ್ಕೆ ಹೋಗ್ಬೇಡಿ. ಆ ನಾನು ಇದನ್ನ ಒಂದು ಪಾಸಿಟಿವ್ ಆಗಿ ಅವೇರ್ನೆಸ್ ಆಗಿ ಮಾಡಿದೀನಿ, ಎಲ್ಲಾರು ಹಂಗೆ ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. Thank you, thank you so much.